ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ನಾನು ಭಾರತದ ಒಬ್ಬ ಮಹಾನ್ ಚೇತನನ, ಆಧುನಿಕ ಭಾರತದ ಮಹಾನ್ ಚೇತನ ಅಂತ ನಾವು ಕರಿಬೋದು, ಅಂಥ ಒಂದು ವ್ಯಕ್ತಿಯ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೇನೆ. ಈ ವ್ಯಕ್ತಿ ಭಾರತೀಯ ಕಿಸಾನ್ ಸಂಘ, ಭಾರತೀಯ ಮಜ್ದೂರ್ ಸಂಘ, ಸ್ವದೇಶಿ ಜಾಗರಣ ಮಂಚ್ ಅಂತಹ ಒಂದು ಸಂಘಟನೆಯ ಸಂಸ್ಥಾಪಕರು. ಅದೇ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣಾವಧಿ ಪ್ರಚಾರಕರಾಗಿದ್ದಂತಹ ವ್ಯಕ್ತಿ. ಈ ವ್ಯಕ್ತಿ ಎಷ್ಟೊಂದು ಮಹಾನ್ ಅಂತ ಹೇಳಿದರೆ, ತನಗೆ ಬಂದಂತಹ ಪದ್ಮಭೂಷಣ ಪ್ರಶಸ್ತಿಯನ್ನು ಸಹ ನಿರಾಕರಿಸಿದಂಥ ವ್ಯಕ್ತಿ. ಇವತ್ತು ರಾಜಕಾರಣಿಗಳು, ಸಾಮಾಜಿಕ ಹೋರಾಟಗಾರರು ಹೇಗಿರ್ತಾರೆ ಅಂತ ಹೇಳಿದರೆ, ಎಷ್ಟು ಪ್ರಚಾರಪ್ರಿಯರಾಗಿರ್ತಾರೆ ಅಂತ ಹೇಳಿದರೆ, ತಮಗೆ ಯಾವುದಾದ್ರೂ ಒಂದು ಪ್ರಶಸ್ತಿ ಬರಲಿ ಅಂತ ಹೇಳಿ ಲಾಬಿ ಮಾಡುವ ಹಂತಕ್ಕೆ ಹೋಗ್ತಾರೆ. ಆದರೆ ದತ್ತೋಪಂತ ಬಾಪುರಾವ್ ಟೇಂಗಡಿಯವರು ತನಗೆ ಬಂದಂತಹ ಏನು ಪ್ರಶಸ್ತಿ ಇತ್ತು ಅದನ್ನು ತಾನು ಬೇಡ ಅಂತ ನಿರಾಕರಿಸಿದಂಥ ಮಹಾನ್ ಚೇತನ ಅವರು. ಅಂತಹ ವ್ಯಕ್ತಿ. ಅಲ್ಲದೆ ಅವರು ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲಾಲಕೃಷ್ಣ ಅಡ್ವಾಣಿ, ಅಶೋಕ್ ಸಿಂಗಲ್ನಂತಹ ವ್ಯಕ್ತಿಗಳಿಗೆ ಆದರ್ಶಪ್ರಾಯರಾದಂತಹ ವ್ಯಕ್ತಿಗಳು ಅವರಾಗಿದ್ದರು. ಇಂತಹ ಒಂದು ದತ್ತೋಪಂತ ಬಾಪುರಾವ್ ಟೇಂಗಡಿಯವರ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ನಾನಿವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ದತ್ತೋಪಂತ ಬಾಪುರಾವ್ ಟೇಂಗಡಿಯವರು ಕಾರ್ಯಕರ್ತ ಅನ್ನುವಂಥ ಪುಸ್ತಕವನ್ನು ಬರೆದಿದ್ದಾರೆ. ಆ ಕಾರ್ಯಕರ್ತ ಪುಸ್ತಕದಲ್ಲಿ ಕಾರ್ಯಕರ್ತರ ಮನಸ್ಥಿತಿಗಳ ಬಗ್ಗೆ, ಒಬ್ಬ ಕಾರ್ಯಕರ್ತ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಸ್ಪಷ್ಟವಾದಂಥ ವಿಚಾರಧಾರೆಗಳಿವೆ. ಸಾಧ್ಯವಾದರೆ ತಾವೆಲ್ಲರೂ ಆ ಪುಸ್ತಕವನ್ನು ತೆಗೆದು ಓದ್ಕೊಳ್ಬೇಕು, ಅಲ್ಲಿ ವಿಚಾರಗಳನ್ನು ತಾವು ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ಇವತ್ತಿನ ರಾಜಕೀಯ ವ್ಯವಸ್ಥೆ ಹೇಗಾಗಿದೆ, ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರಾಜಕೀಯ ಪಕ್ಷಗಳು ಕಾರ್ಯಕರ್ತರನ್ನು ತನಗೆ ಬೇಕಾದ ಹಾಗೆ ಉಪಯೋಗಿಸ್ಕೊಳ್ಳುವಂಥ ಕೆಲಸಗಾರರ ಹಾಗೆ ಉಪಯೋಗಿಸ್ಕೊಳ್ತಾ ಇವೆ. ಇವತ್ತು ಕಾರ್ಯಕರ್ತರಿಗೆ ಸರಿಯಾದ ಸ್ಥಾನಮಾನಗಳು ಯಾವ ರಾಜಕೀಯ ಪಕ್ಷಗಳು ನೀಡ್ತಾ ಇಲ್ಲ. ಅವರಿಗೆ ಬೇಕಾದಾಗ ಉಪಯೋಗಿಸಿ ಬೇಡವಾದಾಗ ಬಿಸಾಡುವಂಥ ರೀತಿಯಲ್ಲಿ ಆಗಿವೆ. ಇಂಥ ಸಂದರ್ಭದಲ್ಲಿ ಒಬ್ಬ ಕಾರ್ಯಕರ್ತನ ಮನಸ್ಥಿತಿ ಹೇಗಿರಬೇಕು ಅನ್ನೋದನ್ನು ಆ ಕಾಲಘಟ್ಟದಲ್ಲೇ ದತ್ತೋಪಂತ ಬಾಪುರಾವ್ ಟೇಂಗಡಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಚಾರದಲ್ಲಿ ನನಗೆ ಭಗವದ್ಗೀತೆಯ 2ನೇ ಅಧ್ಯಾಯದ 38ನೇ ಶ್ಲೋಕ ನೆನಪಿಗೆ ಬರ್ತದೆ. ಸುಖ ದುಃಖೇ ಸಮಾಕೃತ್ವಂ ಲಾಭಾಲಭೌ ಜಯಾಜಯೌ ತಥೋ ಯುದ್ಧಾಯ ಯಜಸ್ವಾನೈವಂ ಪಾಪಂ ಅಪವ್ಯಾಪ್ಯಸಿ ಅಂತ ಹೇಳಿ. ಅಂತ ಹೇಳಿದರೆ ಸುಖ ದುಃಖವೇ ಆಗಿರಲಿ, ಲಾಭ ನಷ್ಟವಾಗಿರಲಿ, ಜಯ ಅಪಜಯಗಳಾಗಿರಲಿ, ಒಬ್ಬ ಕಾರ್ಯಕರ್ತನಿಗೆ ಇದ್ಯಾವುದೂ ಲೆಕ್ಕಕ್ಕೆ ತೆಗೆದುಕೊಳ್ಳಬಾರದು. ಯುದ್ಧ ಜೀವನ ಅಂತ ಬಂದ ಮೇಲೆ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಹೋಗಬೇಕು. ಸುಖ ದುಃಖವಿರಲಿ, ಲಾಭ ನಷ್ಟಗಳಿರಲಿ, ಜಯ ಅಪಜಯಗಳಿರಲಿ, ಯಾವುದಕ್ಕೂ ಭಯಪಡದೆ ತನಗೆ ಬಂದದ್ದು, ಪಾಲಿಗೆ ಬಂದದ್ದು ಪಂಚಾಮೃತ, ತಾನು ದೇಶ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ, ತನಗೆ ಯಾವ ರೀತಿಯ ಸಮಸ್ಯೆಗಳು ಬಂದರೂ ನಾನು ಹೋರಾಟ ಮಾಡ್ತೇನೆ ಅನ್ನುವಂಥದ್ರ ಬಗ್ಗೆ ಮನಸ್ಥಿತಿಯನ್ನಿಟ್ಟು ಹೋರಾಡಬೇಕು ಅನ್ನುವಂಥದ್ದು ಈ ಭಗವದ್ಗೀತೆಯ ಈ ಶ್ಲೋಕದ ಅರ್ಥ ಸ್ನೇಹಿತರೆ.
ಇಲ್ಲಿ ಟೇಂಗಡಿಯವರ ನಾನು ಹಲವಾರು ವಿಚಾರಗಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಒಂದು ಸಣ್ಣ ವಿಡಿಯೋದಲ್ಲಿ. ಆದರೆ ಒಂದು ವಿಚಾರವನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಒಂದು ಸಣ್ಣ ಕಥೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಪುಸ್ತಕದಲ್ಲೂ ಇದ್ರ ಬಗ್ಗೆ ಅವರು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಟೇಂಗಡಿಯವರು ಏನು ತಾರು ಅವರ ಒಂದು ಕಾಲಘಟ್ಟದಲ್ಲಿ ಅವರು ಏನಾಗಿತ್ತು ಅಂತ ಹೇಳಿದರೆ, ಅವರು ಜನಸಂಘದ ಕಾಲದವರು. ಅವರ ಕಾಲಘಟ್ಟದಲ್ಲಿ ಒಂದು ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಒಬ್ಬ MLA ಇರ್ತಾನೆ. ಆ MLAಯ ಮನೆಗೆ ಟೇಂಗಡಿಯವರು ಹೋಗ್ತಾರೆ. ಟೇಂಗಡಿಯವರು ಹೋದಾಗ ಬಾಗಿಲು ಹೊರಗೆ ನೋಡಿದಾಗ ಅವ್ರಿಗೆ ಭಾಳ ಆಶ್ಚರ್ಯ ಆಗ್ತದೆ. ಯಾವುದೇ ಛತ್ರಿ ಅಥವಾ ಚಪ್ಪಲಿ ಮನೆ ಹೊರಗಿರೋದಿಲ್ಲ. ಇವರು ಬಾಗಿಲಿನಲ್ಲಿ ಡೋರ್ ನಾಕ್ ಮಾಡುವಂಥ, ಅಂದರೆ ಬೆಲ್ ಇರಲ್ಲ. ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ ಡೋರ್ನ ನಾಕ್ ಮಾಡ್ತಾರೆ. ನಾಕ್ ಮಾಡಿದಾಗ ಆ MLAಯ ಮಗ ಬಂದು ಬಾಗಿಲು ತೆಗಿತಾನೆ. ಬಾಗಿಲು ತೆಗೆದು ನೋಡಿದಾಗ ಮನೆ ಚಿಕ್ಕದಾಗಿರ್ತದೆ. ಅಪ್ಪ ಇದ್ದಾರಾ, MLA ಅವರು ಇದ್ದಾರಾ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇಲ್ಲ, ನಾನು ಒಳಗಿದ್ದಾರೇನೋ ಗೊತ್ತಿಲ್ಲ, ನಾನು ನೋಡ್ತೇನೆ ಅಂತ ಹೇಳಿ ಹೊರಗೆ ಬರ್ತಾನೆ, ಒಳಗೆ ಹೋಗ್ತಾನೆ. ಆಗ ಟೇಂಗಡಿಯವರಿಗೆ ಭಾಳ ಆಶ್ಚರ್ಯ ಆಗ್ತದೆ, ಇಷ್ಟು ಚಿಕ್ಕದಾದ ಮನೆ, ಈ ವ್ಯಕ್ತಿ, ಈ ಹುಡುಗ ಮತ್ತೆ ಪುನಃ ಒಳಗೆ ಹೋಗಿ ನೋಡಿ ಬರ್ತಾನೆ ಅಂತ ಹೇಳಿ ಯಾಕೆ ಅಂತ ಆಶ್ಚರ್ಯವಾಗಿ ನಿಂತ್ಕೊಂಡಾಗ ಇವರು ಆಲೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ನಿಂತ್ಕೊಂಡಾಗ ಅವರಿಗೆ ಆ ಹುಡುಗ ಬರ್ತಾನೆ, ಬಂದು ಇಲ್ಲಿ ತಂದೆಯವರಿದ್ದಾರೆ, ಒಳಗೆ ಬನ್ನಿ ಅಂತ ಕರೀತಾನೆ. ಆಗ ಅವರು ಒಳಗೆ ಹೋಗ್ತಾರೆ. ಆಗ ಟೇಂಗಡಿಯವರು ಕೇಳ್ತಾರೆ ಆ MLA ಹತ್ರ, ಏನು ನೀನು ಒಳಗೆ ಇದ್ಕೊಂಡು ಇಲ್ಲ ಅಂತ ಹೇಳಿದೆಯಲ್ಲ ಯಾಕೆ ಅಂತೇಳಿ. ಆಗ MLA ಹೇಳ್ತಾನೆ, ನೋಡಿ, ನಾನೊಬ್ಬ ಜನರಿಂದ ಆಯ್ಕೆಯಾದಂಥ MLA, ನಾನು ಈ ಜನ ಒಂದು ಓಟು ನನಗೆ ಹಾಕಿ ನನ್ನನ್ನು ಜೀವಮಾನಕ್ಕೆ ಅವರ ಮನೆಯ ಕೆಲಸಗಾರನ ಹಾಗೆ ಆಲೋಚನೆ ಮಾಡ್ತಾರೆ. ನನಗೆ ಪರ್ಸ್ನಲ್ ಲೈಫ್ ಇರಲ್ವ, ಅದಕ್ಕಾಗಿ ನಾನು ನನ್ನ ಚಪ್ಪಲಿ ಛತ್ರಿನ ಒಳಗಿಟ್ಕೊಂಡು ಇಲ್ಲ ಅನ್ನುವ ರೀತಿಯಲ್ಲಿ ಆ ರೀತಿಯ ಮನಸ್ಥಿತಿಯಲ್ಲಿ ನಾನು ಒಳಗಿದ್ದೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಟೇಂಗಡಿಯವರು ಇವನ ಮನಸ್ಥಿತಿಯ ಬಗ್ಗೆ ಆಲೋಚನೆ ಮಾಡ್ಕೊಂಡು ಬರ್ತಾರೆ. ಹೀಗೆ ಒಂದು ಸ್ವಲ್ಪ ವರ್ಷಗಳು ಕಳೀತದೆ. ಒಂದು 5-10 ವರ್ಷದ ನಂತರ ಪುನಃ ಇವರು ಆ ವ್ಯಕ್ತಿಯನ್ನು ಮೀಟ್ ಮಾಡಬೇಕಂತ ಹೋದಾಗ ಆ ವ್ಯಕ್ತಿ ಒಂದು ದೊಡ್ಡದಾದ ಮನೆಯನ್ನು ಕಟ್ಕೊಂಡಿರ್ತಾನೆ. ಅದೇ ರೀತಿ ಒಂದು 2-3 ಅಂಗಡಿಗಳನ್ನು ಮಾಡಿ ಇಟ್ಕೊಳ್ತಾನೆ. ಈ ಸಂದರ್ಭದಲ್ಲಿ ಟೇಂಗಡಿಯವರು ಪುನಃ ಹೋಗಿ ಆತ ವ್ಯಕ್ತಿಯನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾರೆ. ಮೀಟ್ ಮಾಡಿದಾಗ ಆ ವ್ಯಕ್ತಿ ಹೇಳ್ತಾನೆ, ನಿಮ್ಗೆ ಒಳ್ಳೆ ಚೆನ್ನಾಗಿದ್ದೀರಿ, ಒಳ್ಳೆ ಮನೆ ಕಟ್ಕೊಂಡಿದ್ದೀರಿ, ಒಳ್ಳೆ ಅಂಗಡಿ ಅಂಗಡಿ ಎಲ್ಲ ಮಾಡ್ಕೊಂಡಿದ್ದೀರಿ, ಭಾಳ ಒಳ್ಳೆ ರೀತಿಯಲ್ಲಿ ಇದ್ದೀರಿ ನೀವು ಫೈನಾನ್ಷಿಯಲಿ ಅಂತ ಹೇಳಿದಾಗ, ಹೌದು, ನಾನು ಎಲ್ಲದೂ ಒಳ್ಳೇದಿದೆ, ಆದರೆ ನನ್ನ ಮಗ ತುಂಬ ಸತ್ಯ ಹೇಳಲ್ಲ, ಎಲ್ಲ ವಿಷಯದಲ್ಲೂ ನನಗೆ ಸುಳ್ಳು ದಾರಿಯನ್ನು ನಾನು ದಾರಿ ತಪ್ಪಿಸ್ತಾನೆ ಅಂತ ಹೇಳ್ತಾನೆ. ಆಗ ಟೇಂಗಡಿಯವ್ರಿಗೆ ಭಾಳ ಆಶ್ಚರ್ಯ ಆಗ್ತದೆ, ಹೇಗೆ, ಯಾಕೆ ಹೇಗೆ ಅಂತ ಹೇಳಿ ನೋಡಿದಾಗ ಅಲ್ಲಿ ಅವ್ರು ಹೇಳ್ತಾರೆ, ನನ್ನದು 2 ಅಂಗಡಿ ಇದೆ, ನಾನು ಯಾವಾಗಲೂ ಅಂಗಡಿಗೆ ಹೋಗಲ್ಲ, ಯಾವಾಗ ಅಪರೂಪಕ್ಕೆ ಹೋದಾಗ ನನ್ನ ಮಗ ನನಗೆ ಲೆಕ್ಕ, ನಾನು ಅಲ್ಲಿ ಎಲ್ಲಾದರೂ ಲೆಕ್ಕ 15 ದಿನಕ್ಕೊಂದು ಹೋಗಿ ಲೆಕ್ಕ ಕೇಳಿದರೆ ನನ್ನ ಮಗ ಯಾವುದೋ ಇನ್ಕಮ್ ಟ್ಯಾಕ್ಸ್ ಅವ್ರು ಕೇಳಿದ ಹಾಗೆ ತಪ್ಪು ಲೆಕ್ಕವನ್ನು ನನಗೆ ಕೊಡ್ತಾನೆ ಅಂತೇಳಿ. ಆಗ ಟೇಂಗಡಿಯವರಿಗೆ ಆಶ್ಚರ್ಯ ಆಗ್ತದೆ. ನೀನು ಹೇಗೆ MLA ಆಗಿದ್ದಾಗ ಜನರಿಗೆ ಮಿಸ್ಲೀಡ್ ಮಾಡಿ ಜನರಿಗೆ ಸಮಯವನ್ನು ಕೊಡದೆ ನೀನು ನಿನ್ನ ಒಂದು ಅತಿ ಸ್ವಾರ್ಥ ಅಂತರ್ವಿರೋಧದಿಂದಾಗಿ ನೀನು ಮಾಡ್ತಾ ಇದ್ದೀಯೋ, ಅದೇ ರೀತಿ ನಿನಗೆ ಮಗನು ಸಹ ಆದ ಅನ್ನುವಂಥದ್ದನ್ನು ಟೇಂಗಡಿಯವರು ಮನಸ್ಥಿತಿಯಲ್ಲಿ ಅಂದುಕೊಳ್ತಾರೆ. ಈ ಕತೆ ಟೇಂಗಡಿಯವರು ಆ ಕಾರ್ಯಕರ್ತ ಪುಸ್ತಕದಲ್ಲಿ ಹೇಳಿದ್ದಾರೆ. ಇಲ್ಲಿ ಇವರು ಸ್ಪಷ್ಟವಾಗಿ ಹೇಳ್ತಾರೆ, ಮನುಷ್ಯನಿಗೆ ಅತಿ ಸ್ವಾರ್ಥವಿರಬಾರದು, ಅಂತರ್ವಿರೋಧಗಳಿರಬಾರದು, ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಒಂದು ಶುದ್ಧವಾದ ಕೆರೆಯಲ್ಲಿ ಹೇಗೆ ಚಂದ್ರನ ಬಿಂಬ ಅತ್ಯಂತ ಸ್ಪಷ್ಟವಾಗಿ ತೋರ್ತದೋ, ಕಾರ್ಯಕರ್ತರ ಮನಸ್ಸಿನಲ್ಲಿ ತಮ್ಮ ವಿಚಾರಗಳು, ತಮಗೇನು ತಾನು ದೇಶಕ್ಕಾಗಿ ಹೋರಾಟವನ್ನು ಮಾಡಿದರೆ, ಒಂದು ಸಿದ್ಧಾಂತಕ್ಕಾಗಿ ತಾನು ನಿಂತಿದ್ದಾಗ ತನಗೆ ಯಾವ ರೀತಿಯ ಸಮಸ್ಯೆಗಳು ಬಂದಾಗಲೂ ಸಹ ತಾನು ಭಯಪಡದೆ ಮುನ್ನುಗ್ಗಬೇಕು. ತನಗೆ ಯಾರು ನಮ್ಮನ್ನು ಗುರುತಿಸಲಿ, ಗುರುತಿಸದೆ ಹೋಗಲಿ, ತನಗೆ ಯಾವುದೇ ಪೊಸಿಷನ್ಸನ್ನು ಕೊಡಲಿ, ಕೊಡದೇ ಇರಲಿ, ಆ ಯಾವುದೇ ಸಂದರ್ಭಗಳಲ್ಲೂ ಸಹ ಕಾರ್ಯಕರ್ತ ಭಯಪಡದೆ ಮುನ್ನುಗ್ಗಬೇಕು, ಕಾರ್ಯಕರ್ತ ನಿಸ್ವಾರ್ಥಿ ಇರಬೇಕು ಅನ್ನುವಂಥದ್ದನ್ನು ಈ ಪುಸ್ತಕದಲ್ಲಿ ದತ್ತೋಪಂತ ಬಾಪುರಾವ್ ಟೇಂಗಡಿಯವರು ಹೇಳಿದ್ದಾರೆ. ಸ್ನೇಹಿತರೆ, ಈ ಪುಸ್ತಕವನ್ನು ಸಾಧ್ಯವಾದರೆ ತಾವೆಲ್ಲ ಓದಬೇಕು. ಯಾಕಂತ ಹೇಳಿದರೆ ಒಬ್ಬ ಕಾರ್ಯಕರ್ತನ ಮನಸ್ಥಿತಿ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ಇವರು ಇಲ್ಲಿ ಹೇಳಿದ್ದಾರೆ. ಇಂಥದ್ದೇ ಮತ್ತೊಂದು ಮಹಾನ್ ಚೇತನ ಮತ್ತೊಂದು ಪುಸ್ತಕದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.